ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕ 2023-24 7ನೇ ತರಗತಿ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ 3ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಹಿಂದಿನ ಕಲಿಕಾ ಫಲಗಳ ಉತ್ತರಗಳನ್ನು ನೋಡಬೇಕಾದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 9ನೇ ತರಗತಿ ಹಿಂದಿ kalika balavardhane ಉತ್ತರಗಳು ಅಂತ ಇದೆ. ನಮ್ಮ ಯೂಟ್ಯೂಬಲ್ಲಿ 7ನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ಇಂಗ್ಲಿಷ್ನಲ್ಲಿ ಪ್ರಶ್ನೋತ್ತರಗಳನ್ನು ಹಾಕಿದ್ದೀವಿ. kalika balavardhane ಚಟುವಟಿಕೆ ಪುಸ್ತಕಗಳ ಅವುಗಳ ಪ್ಲೇಲಿಸ್ಟ್ ಲಿಂಕ್ ಇದೆ, ಅವುಗಳನ್ನು ದಯಮಾಡಿ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಮೊದಲನೇದಾಗಿ ಕಲಿಕಾ ಫಲ 3 ಏನಿದೆ ಅಂತ. ವಿವಿಧ ಸರಳ ರಚನಾओं को पढ़ते हैं, समझते हैं और ಅಭಿವ್ಯಕ್ತ करते हैं ಅಂತಕ್ಕಂಥದ್ದು ಮೂರನೇ ಕಲಿಕಾ ಫಲ ಇತ್ತು. ಗತಿವಿಧಿ 1, ಚಟುವಟಿಕೆ 1. ನಿಮ್ನಲಿಖಿತ ಚಿತ್ರೋं को देखकर अपने ವಿಚಾರ ವ್ಯಕ್ತ ಕೀಜಿಯೇ. ವರ್ಷ, ವರ್ಷ ಅಂದ್ರೆ ಮಳೆ. ಈ ಚಿತ್ರವನ್ನು ನೋಡಿ ನಿಮ್ಮ ವಿಚಾರವನ್ನ ತಾವೇನ್ ಮಾಡ್ಬೋದು, 4-5 ಸಾಲುಗಳಲ್ಲಿ ಬರಿಬಹುದು. ಎಸ್ ಉತ್ತರ ಇದೆ. इस चित्र में वर्षा हो रही है, चारों ओर हरियाली है, आकाश में सूर्य भी दिख रहा है, आकाश में बादल उमड़ घुमड़ रहे हैं, बारिश के कारण चारों ओर हरियाली दिख रही है, पेड़ में फल लगे हुए हैं, धरती पर तरह तरह के फूल खिले हुए हैं ಅಂತಕ್ಕಂಥದ್ದು ಒಂದು 5 ಸಾಲುಗಳನ್ನ ಬರೆದ್ರು ಕೂಡ ಉತ್ತರ ಆಗ್ತದೆ. ಅದೇ ತರ ನಿಮಗೆ ಎರಡನೇ ಚಿತ್ರ ಕೊಟ್ಟಿದ್ದಾರೆ, ಫಲೌಂಕ ರಾಜ ಅಂತಕ್ಕಂಥದ್ದಿದೆ. ಇಲ್ಲಿ ಮಾವಿನ ಮರದ ಬಗ್ಗೆ ಇದೆ. ಸುತ್ತಲೂ ಕೂಡ ಚಿತ್ರವನ್ನ ಸೂಕ್ಷ್ಮವಾಗಿ ಗಮನಿಸಿ ಒಂದು 5-6 ಸಾಲುಗಳನ್ನ ಬರಿಬೇಕು. ಉತ್ತರ ಇದೆ. ಎಸ್ आम को फलों का राजा कहते हैं। इस चित्र में आम का पेड़ है। इस आम के पेड़ को बहुत सारे फल लगे हुए हैं। आम एस मीठा होता है, रस और स्वाद में आम से बेहतर कोई फल नहीं है ಅಂತಕ್ಕಂಥದ್ದು ಬರಿಬೇಕು. ಇನ್ನು ಮುಂದೆ ಇದೆ ಗತಿವಿಧಿ 2, ಚಟುವಟಿಕೆ 2. ನಿಮ್ನಲಿಖಿತ ಕಹಾನಿಯೋं को पढ़िए, समझिए और उत्तर लिखिए. ಚಿತ್ರಗಳಿದಾವೆ, ಚಿತ್ರಕ್ಕೆ ಸಂಬಂಧ ಕಥೆಗಳಿದಾವೆ, ಅವುಗಳನ್ನು ನೋಡಿ ಓದಿ ಪ್ರಶ್ನೆಗೆ ಉತ್ತರಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಖರ್ಗೋಶ್ ಅವ್ರ ಕಚುವಾ, ಎಸ್ ಮೊಲ ಮತ್ತು ಆಮೆ. ಸೊ ಈ ಚಿತ್ರ ಇದೆ. ಚಿತ್ರದಲ್ಲಿ ನೋಡಿದಾಗ ಮೊದಲ ಪ್ರಶ್ನೆ ಕೇಳಿದ್ದಾರೆ, ಖರ್ಗೋಶ್ ಕಾ ಮಿತ್ರ ಕೌನ್ ಥಾ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನ್ ಬರಿಬೇಕು? ಖರ್ಗೋಶ್ ಕಾ ಮಿತ್ರ ಕಚುವಾ ಥಾ. ಎರಡನೇ ಪ್ರಶ್ನೆ, ದೋನೋ ಮೇ ಸೆ ತೇಜ್ ದೌಡ್ನೆ ವಾಲೆ ಕೌನ್ ಥೇ ಅಂತಿದೆ. ಸೊ ದೋನೋ ಮೇ ಸೆ ತೇಜ್ ದೌಡ್ನೆ ವಾಲಾ ಖರ್ಗೋಶ್ ಥಾ ಅಂತಕ್ಕಂಥದ್ದು ಇತ್ತು. ಮೂರನೇದು, ಅಂತ ಮೇ ಖರ್ಗೋಶ್ ಅವ್ರ ಕಚುವೆ ಮೇ ಕೌನ್ ಜೀತಾ ಅಂತ ಇದೆ. ಅಂತ ಮೇ ಖರ್ಗೋಶ್ ಅವ್ರ ಕಚುವೆ ಮೇ ಕಚುವಾ ಜೀತಾ ಅಂತಕ್ಕಂಥದ್ದು ಬರಿಬೇಕು. ಇದು ಮೊದಲ ಕತೆ ಇತ್ತು. ಎರಡನೇ ಕತೆ ಹಾತಿ ಕಾ ಬದಲ ಅಂತಕ್ಕಂಥದ್ದಿದೆ. ಈ ಚಿತ್ರವನ್ನ ನೋಡಿ ಓದಿದಾಗ ಪ್ರಶ್ನೆ ಮೊದಲಿದೆ, ಹಾತಿ ರೋಜ್ ಕಹಾ ಜಾಯಾ ಕರ್ತಾ ಥಾ ಅಂತ ಇದೆ. ಅದ್ರ ಉತ್ತರ ನೋಡಿದ್ರೆ ಹಾತಿ ನದಿ ಮೇ ನಹಾನೆ ಕೆ ಬಾದ್ ರೋಜ್ ಏಕ್ ದರ್ಜಿ ಕಿ ದುಕಾನ್ ಜಾಯಾ ಕರ್ತಾ ಥಾ. ಎರಡನೇ ಪ್ರಶ್ನೆ, ಹಾತಿ ಸೆ ಮಜಾಕ್ ಕಿಸ್ನೆ ಕಿಯಾ ಅಂತ ಇದೆ. ಆನ್ಸರ್ ಇದೆ ಹಾತಿ ದರ್ಜಿ ಹಾತಿ ಸೆ ಮಜಾಕ್ ಕಿಯಾ. ಮೂರನೇ ಪ್ರಶ್ನೆ, ಹಾತಿ ನೆ ದರ್ಜಿ ಕೋ ಕ್ಯಾ ಸಬಕ್ ಸಿಖಾಯಾ ಅಂತ ಇತ್ತು. ಉತ್ತರ, ಹಾತಿ ನೆ ಅಪ್ನೆ ಸೂಂಡ್ ಮೇ ಗಂದಾ ಪಾನಿ ಭರ್ಕರ್ ಲಾಕರ್ ದರ್ಜಿ ಪರ್ ಫೂಂಕ್ ದಿಯಾ ಅಂತಕ್ಕಂಥದ್ದು ಬರಿಬೇಕು.
ಇನ್ನು ಇನ್ನೊಂದು ಎಸ್ ಇಲ್ಲಿ ಗದ್ಯಾಂಶ ಇದೆ. ಕಬೀರ್ ದಾಸರವರ ಬಗ್ಗೆ ಗದ್ಯಾಂಶ ಇತ್ತು. ಈ 4 ಸಾಲಿನ ಗದ್ಯಾಂಶವನ್ನು ಓದಿ 4 ಪ್ರಶ್ನೆಗಳನ್ನೇ ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ, ಈಶ್ವರ್ ಕಿ ಪ್ರಾಪ್ತಿ ಕೈಸೆ ಸಂಭವ ಹೇ ಅಂತ ಕೇಳಿದ್ದಾರೆ. ಸೊ ಉತ್ತರ ಇದೆ, ಆಂತರಿಕ ಪವಿತ್ರತಾ ಸೆ ಈಶ್ವರ್ ಕಿ ಪ್ರಾಪ್ತಿ ಸಂಭವ ಹೇ ಅಂತ ಬರಿಬೇಕು. ಎರಡನೇ ಪ್ರಶ್ನೆ, ಕಬೀರ್ ದಾಸ್ ಜಿ ಕಾ ಕಥನ್ ಕ್ಯಾ ಥಾ ಅಂತ ಹೇಳಿದೆ. ಆನ್ಸರ್, ಕಬೀರ್ ದಾಸ್ ಜಿ ಕಾ ಕಥನ್ ಹೇ ಕಿ ಭಕ್ತಿ ಕೆ ಕ್ಷೇತ್ರ ಮೇ ಸಬ್ ಸಮಾನ್ ಹೇ. ಮೂರನೇ ಪ್ರಶ್ನೆ, ಕಬೀರ್ ದಾಸ್ ಜಿ ಕಿ ವಾಣಿ ಕೈಸಿ ಥಿ ಅಂತ ಕೇಳಿದ್ದಾರೆ. ಆನ್ಸರ್, ಕಬೀರ್ ದಾಸ್ ಜಿ ಕಿ ವಾಣಿ ಅನೋಖಿ ಔರ್ ಅನುಪಮ್ ಥಿ. ನಾಲ್ಕನೇ ಪ್ರಶ್ನೆ, ಕಬೀರ್ ದಾಸ್ ಜಿ ಕಿ ಭಕ್ತಿ ಕಾ ಮೂಲ ಮಂತ್ರ ಕ್ಯಾ ಥಾ? ಆನ್ಸರ್ ಇದೆ, ಜನಜೀವನ್ ಕೆ ಸಾಥ್ ಅಚ್ಚೆ ವ್ಯವಹಾರ ಹಿ ಕಬೀರ್ ದಾಸ್ ಜಿ ಕಿ ಭಕ್ತಿ ಕಾ ಮೂಲ ಮಂತ್ರ ಹೇ ಅಂತಕ್ಕಂಥ ಬರಿಬೇಕು. ಇನ್ನು ಸಾಹಿತ್ಯದ ಬಗ್ಗೆ, ಪ್ರಕಾರಗಳ ಬಗ್ಗೆ ಒಂದಿಷ್ಟು ಗದ್ಯಾಂಶ ಇದೆ. ಸೊ ಗದ್ಯಾಂಶ ಏನಿತ್ತಂದ್ರೆ, ಸಾಹಿತ್ಯ ದೋ ಪ್ರಕಾರ ಮೇ ದಿಖಾಯಿ ದೇತಾ ಹೇ, ಶಿಷ್ಟ ಸಾಹಿತ್ಯ और जनपद साहित्य। ज्ञानी और शास्त्रज्ञ जिस साहित्य का सृजन करते हैं उसे शिष्ट साहित्य कहा जाता है। शिष्ट साहित्य लिखित होता है, जनपद साहित्य अलिखित होता है। इसकी रक्षा मौखिक परंपरा से होती है। ज्यादातर जनपद साहित्य ग्रामों में जन्म लेता है ಅಂತ ಇತ್ತು. ಮೊದಲ ಪ್ರಶ್ನೆ, ಜನಪದ ಸಾಹಿತ್ಯ ಕ್ಯಾ ಹೇ? ಆನ್ಸರ್ ಇತ್ತು, ಎಸ್, ಜನಪದ ಸಾಹಿತ್ಯ और लिखित होता है, ಜನಪದ ಸಾಹಿತ್ಯ और लिಖಿत होता है ಅಂತಕ್ಕಂಥದ್ದು ಬರಬೇಕಿತ್ತು. ಫಸ್ಟ್ ಇದೆ ನೋಡಿ, ಶಿಷ್ಟ ಸಾಹಿತ್ಯ ಅವ್ರ ಜನಪದ ಸಾಹಿತ್ಯ. ಜನಪದ ಸಾಹಿತ್ಯದಲ್ಲಿರ್ತಕ್ಕಂಥದ್ದು ಪ್ರಶ್ನೆ ಇದೆ. ಎಸ್, ಜನಪದ ಸಾಹಿತ್ಯ ಅಲಿಖಿತ ಹೋತಾ ಹೈ ಅಂತಕ್ಕಂಥದ್ದು ಕೂಡ ನೀವು ಉತ್ತರಗಳನ್ನ ಇಲ್ಲಿ ಬರಿಬೇಕಿತ್ತು. ನೆಕ್ಸ್ಟ್, ಜನಪದ ಸಾಹಿತ್ಯ ಅಲಿಖಿತ ಹೋತಾ ಹೈ, ಇದು ಅ ಅಷ್ಟ ಬರೀರಿ, ಅಲಿಖಿತ. ಎಸ್, ಓಕೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಜ್ಞಾನಿ ಅವ್ರ ಶಾಸ್ತ್ರಜ್ಞ ಜಿಸ್ ಸಾಹಿತ್ಯ ಕಾ ಪ್ರಶ್ನೆ ಇತ್ತು, ಶಿಷ್ಟ ಸಾಹಿತ್ಯ का सृजन कैसे होता है ಅಂತ ಇದೆ. ज्ञानी और शास्त्रज्ञ जिस साहित्य का सृजन करते हैं उसे शिष्ट साहित्य कहा जाता है। ಮೂರನೇ ಪ್ರಶ್ನೆ, ಜನಪದ ಸಾಹಿತ್ಯ का जन्म कहाँ हुआ ಅಂತ ಕೇಳಿದರೆ, ಜನಪದ ಸಾಹಿತ್ಯ का जन्म ग्रामों में हुआ है। नेक्स्ट, शिष्ट साहित्य और जनपद साहित्य में क्या अंतर है ಕೇಳಿದರೆ, ಫೋರ್ತ್ ಕ್ವಶನ್, ಶಿಷ್ಟ ಸಾಹಿತ್ಯ ಲಿಖಿತ್ है और ಜನಪದ ಸಾಹಿತ್ಯ ಅಲಿಖಿತ್ है ಅಂತಕ್ಕಂಥದ್ದು ಬರಿಬೇಕು, ಅಲಿಖಿತ ಹೋತಾ ಹೈ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇಲ್ಲೊಂದು ಎಸ್ ಸಂಭಾಷಣೆ ಇದೆ. ಈ ವಾರ್ತಾಲಾಪನ ಓದಬೇಕು, ಅದನ್ನು ನೀವೇನ್ ಮಾಡಬೇಕಾಗಿತ್ತು, ನಿಮ್ಮ ವಿಚಾರಗಳನ್ನ ಇಲ್ಲಿ ಬರೀಲಿಕ್ಕೆ ಹೇಳಿದಾರ. ಒಟ್ಟಾರೆ ಸಂಭಾಷಣೆ ಏನಿದೆ ಅಂತಂದ್ರೆ, ಎಸ್, इस वार्तालाप में बच्चों में परीक्षा की तैयारी के बारे में समझ आती है। बच्चे परीक्षा की तैयारी में लगे हुए हैं, वे 8वीं कक्षा में पढ़ते हैं। परीक्षा के प्रश्न पत्र के बारे में, अंक प्राप्त करने के बारे में चर्चा हो रही है। अच्छे अंक प्राप्त वालों को वार्षिकोत्सव में पुरस्कार देने की भी चर्चा है ಅಂತಕ್ಕಂಥದ್ದು ಒಂದು 5 ಸಾಲುಗಳನ್ನ ಸಂಭಾಷಣೆ ನೋಡಿ ಅದನ್ನ ಗದ್ಯ ರೂಪದಲ್ಲಿ ನೀವು ಬರಿಬೇಕು. ಎಸ್, ಮುಂದಿನ ಪ್ರಶ್ನೆ, ಇಲ್ಲಿ ಒಂದು ಹಾಡಿದೆ ಗತಿವಿಧಿ 3ರಲ್ಲಿ, ಚಟುವಟಿಕೆ 3ರಲ್ಲಿ. ಇದರ ಅರ್ಥವನ್ನ ನಿಮ್ಗೆ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಸರ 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 ಉಡಿ ಪತಂಗ, ಫರ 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 ಉಡಿ ಪತಂಗ, ಇಸ್ಕೋ ಕಾಟ ಉಸ್ಕೋ ಕಾಟ, ಖೂಬ್ ಕಿಯಾ ಫಿರ್ ಸೈರ್ ಸಪಾಟ. देखो इसको पर नहीं है, फिर भी यह पक्षी बनी है, आसमान में उड़ रही है, देखो डोर साथ लेकर उड़ी, सर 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 उड़ी पतंग. ಇದರ ಸಿಂಪಲ್ ಆಗಿ ಅರ್ಥವನ್ನ ನೀವೇನ್ ಮಾಡ್ಬೋದಾಗಿತ್ತು, ಈ ತರ ಬರಿಬೇಕಿತ್ತು. पतंग सर सर उड़ रही है, फर फर भी उड़ रही है, जो भी उसे काटा फिर भी वह बहुत ऊपर उड़ रही है। पतंग को पर नहीं है, फिर भी पतंग पक्षी बना हुआ है। पतंग आकाश में उड़ रहा है, पतंग आकाश में सर सर फर फर उड़ रहा है ಅಂತಕ್ಕಂಥದ್ದು. ಇಷ್ಟೇ ಬರೆದ್ರು ಕೂಡ ನಿಮ್ಮ ಉತ್ತರ ಸರಿ ಆಗ್ತದ. ಇಷ್ಟಿತ್ತು ಸ್ನೇಹಿತರೆ 7ನೇ ತರಗತಿಯ ಕಲಿಕಾ ಫಲ 3 ಚಟುವಟಿಕೆ ಪುಸ್ತಕ ಹಿಂದಿಯಲ್ಲಿ ನಾನು ಉತ್ತರಗಳನ್ನು ಹಾಕಿದ್ದೀನಿ. ಸೊ ಮುಂದಿನ ವಿಡಿಯೋನ ಬೇಗನೆ ಹಾಕ್ತೀನಿ. ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ಸಪೋರ್ಟ್.